ನನ್ನ ಹೆಸರು ಪಂಕಜಾಕ್ಷಿ ಅಂತ. ನನಗೆ ತುಂಬ ಮಂಡಿ ನೋವು ಬರ್ತಾಯಿತ್ತು ಮತ್ತು ವೆಯ್ಟು ತುಂಬ ಜಾಸ್ತಿ ಇದ್ದೆ, ಎಂಬತ್ತಾರು ಕೆ ಜಿ ಇದ್ದೆ ನಾನು ಇಲ್ಲಿ ಬಂದಾಗ. ಯಾರೋ ನನಗೆ ಯೂಟ್ಯೂಬಲ್ಲಿ ನೋಡ್ತಾ ಇದ್ವಿ, I AYUSH T ವಿಲೂ ಕೂಡ ಇವ್ರ ಪ್ರೋಗ್ರಾಮ್ ನೋಡಿದ್ವಿ. ಇಲ್ಲಿ ಟ್ರೀಟ್ಮೆಂಟ್ ತೊಗೊಂಡಿರೋರು ನಮಗೆ ಹೇಳಿದರು ಈ ಈ ಥರ ಇದೆ ಅಂತ. ನಾವು ಮೊನ್ನೆ ಒಂದು ವಾರದ ಮುಂಚೆ ಇಲ್ಲಿ ಬಂದ್ವಿ ತೋರಿಸ್ಕೊಳ್ಳೋಕ್ಕೆ ಅಂತ. ಆದರೆ ಅವರು ಹೇಳಿದರು, ಇಲ್ಲಿನ ವ್ಯವಸ್ಥೆ ಬಗ್ಗೆ ಎಲ್ಲ ನಮಗೆ ಎಕ್ಸ್ಪ್ಲೈನ್ ಮಾಡಿದ್ರು. ಮೆಡಿಸನ್ ತೊಗೊಂಡೋಗಿ ಅಂದರು. ಆ ಮೆಡಿಸನ್ ತೊಗೊಂಡೋಗಂಗೆ ಇಲ್ಲಿನ ವ್ಯವಸ್ಥೆಗೆ ನೀವು ಒಪ್ಕೊಂಡ್ರೆ ಮಾತ್ರ ನಿಮಗೆ ಮೆಡಿಸನ್ ಕೊಡ್ತೀವಿ, ಇಲ್ದಿದ್ರಿಲ್ಲ ಅಂದರು. ಅದು ನಮ್ಗೆ ತುಂಬ ಇನ್ಸ್ಪೈರ್ ಆಯಿತು. ಆಮೇಲೆ ಕ್ಯಾಂಪ್ ಇದೆ, ಟೆನ್ ಡೇಸ್ ಬಂದ್ಬಿಡಿ ಅಂತ ಹೇಳಿದ್ರು. ನಾವು ಬಂದ್ವಿ. ಆದರೆ ನಂದು ನಾನು ಬೇರೆ ಕಡೆ ಟ್ರೀಟ್ಮೆಂಟ್ ತೊಗೊಂಡಿದ್ದೀನಿ. ನನಗೆ ಬೆನ್ನಲ್ಲಿ ಒಂದು ಬಲ್ಜಾಗಿತ್ತು, ಅದಕ್ಕೂ ಟೂ ತೌಸಂಡ್ ಸೆವೆಂಟೀನಲ್ಲಿ ಟ್ರೀಟ್ಮೆಂಟ್ ತೊಗೊಂಡೆ. ನೆಕ್ಕಿಗೂ ಕೂಡ ಹಾಕ್ಕೊಳ್ತಿದ್ದೆ ಬೆಲ್ಟೆಲ್ಲ, ಅದೆಲ್ಲ ಕಡಿಮೆ ಆಗಿತ್ತು ಅಲ್ಲೇ. ಆದ್ರೂ ಯೋಗ ಮಾಡ್ತಿದ್ದೆ, ಬಿಟ್ಟೆ. ತೂಕ ವೆಯ್ಟ್ ಜಾಸ್ತಿ ಆಯಿತು. ನನಗೆ ಗರ್ಭಕೋಶದ ಪ್ರಾಬ್ಲಮ್ ಆಗಿತ್ತು, ಅದಕ್ಕೆ ಟ್ರೀ ಟ್ರೀಟ್ಮೆಂಟ್ ತೊಗೊಂಡಾದ್ಮೇಲೆ ತೂಕ ಜಾಸ್ತಿ ಆಗಿಬಿಟ್ಟೆ. ರೆಸ್ಟ್ಗೋಗಿ ತೂಕ ಜಾಸ್ತಿ ಆದೆ. ಹಾಗಾಗಿ ಇಲ್ಲಿ ಬಂದಮೇಲೆ ನನಗೆ, ನಾನು ಬರೋ ದಿವಸ ಎಂಬತ್ತಾರು ಕೆ ಜಿ ಇದ್ದೆ, ನಾಲ್ಕು ದಿವಸ ಆಗಿದೆ ಇವತ್ತಿಗೆ ಎಂಬತ್ತೆರಡು ಕೆ ಜಿ ಆಗಿದ್ದೀನಿ, ನಾಲ್ಕು ಕೆ ಜಿ ಕಡಿಮೆ ಆಗಿದ್ದೀನಿ. ನಾನು ಬೇರೆ ಕಡೆ ಎಲ್ಲೋದ್ರೂ ಈ ಥರ ತೂಕ ಇಳ್ಸೋಕ್ಕಾಗ್ತಿರ್ಲಿಲ್ಲ. ಇದೇನು ಅಂದರೆ ಅಂಗೈಯಲ್ಲೇ ನಮಗೆ ಆರೋಗ್ಯ ಇದೆ ಅಂತ ಇಲ್ಲಿ ಬಂದಮೇಲೆ ನಮ್ಗೆ ಗೊತ್ತಾಯಿತು. ಈ ವನಸಿರಿನಲ್ಲಿ ಮೇಡಮ್ ನಮಗೆಲ್ಲ ತುಂಬ ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ. ನಮಗೇನಂದರೆ ಏನೂ ಗೊತ್ತೇ ಆಗಲಿಲ್ಲ, ಹೆಂಗೆ ಕೆ ಜಿ ಇಳೀತು ಅಂತಲೇ ಗೊತ್ತಿಲ್ಲ. ನಾರ್ಮಲ್ ಫುಡ್ಡೇ ತಿಂದ್ವಿ. ನಮ್ಗೆ ಮನೇಲಿ ತಿನ್ನೋ ಫುಡ್ಡಿಗೂ ಇಲ್ಲಿಗೂ ತುಂಬ ಡಿಫ್ರೆನ್ಸ್ ಇದೆ. ಆದರೆ ಇದು ತುಂಬುತ್ತೆ, ಹೊಟ್ಟೆ ತುಂಬುತ್ತೆ. ನಮ್ಮನೇಲಿ ತಿನ್ನೋದು ಹೊಟ್ಟೆ ತುಂಬುತ್ತೆ. ಆದರೆ ಇಲ್ಲಿ ಸಿಕ್ಕಂಥ ಫುಡ್ಡು ನಾವು ಮನೇಲಿ ಮಾಡ್ಕೊಳ್ಳಲ್ಲ. ನಮ್ಗೆ ಏನೋ ರಾಜೋಪಚಾರ ಮಾಡ್ಕೋತಿದ್ದೀವಿ ಅಂತ ಅಂದ್ಕೊಳ್ತೀವಷ್ಟೇ, ಇಲ್ಲಿರೋ ಆಹಾರ ನಮಗೆ ಮನೇಲಿ ಮಾಡ್ಕೊಳಕ್ಕಾಗಿಲ್ಲ. ಹಾಗಾಗಿ ನಮ್ಮ ಆರೋಗ್ಯನೂ ಸುಧಾರಿಸಿದೆ. ನನಗಂತೂ ತುಂಬಾ ಬೆನಿಫಿಟ್ ಆಗಿದೆ. ಕಾಲು ನೋವು ಕಡಿಮೆ ಆಗಿದೆ, ತೂಕ ಕಡಿಮೆ ಆಗಿದೆ. ಮತ್ತು ಎಲ್ಲರಿಗೂ ಇಲ್ಲಿ ಜನಗಳು ಇದ್ರ ಬಗ್ಗೆ ಅರಿವು ಮೂಡಿಸ್ಬೇಕು, ಎಲ್ಲ ಜನಗಳಿಗೂ ಗೊತ್ತಾಗಬೇಕು. ನಮಗೆ ಗೊತ್ತಿಲ್ಲ ಇದೆಲ್ಲ. ಈ ಥರ ಇದ್ದರೆ ನಾವು ಹಾಸ್ಪಿಟ್ಲಿಗೆ ಹೋಗೋದ್ಕಿಂತ ಎಷ್ಟು ಜನ ಹೆಣ್ಮಕ್ಳು ಇದ್ದಾರೆ. ಹೆಣ್ಮಕ್ಳು ಮೂತ್ರಪಿಂಡ ಮೂತ್ರದ್ದು ಸಮಸ್ಯೆಗಳೆಲ್ಲ ಆಗುತ್ತೆ. ಕೆಲವರು ಹೇಳ್ಕೊಳ್ಳೋದೇ ಇಲ್ಲ, ಮನೇಲಿ ಹೇಳ್ಕೊಳ್ದಿರೋ ಅಂಥ ಸಮಸ್ಯೆಗಳು ಕೂಡ ಇರುತ್ತೆ ಹೆಣ್ಮಕ್ಳಿಗೆ. ಆದರೆ ಇಲ್ಲಿ ಮೇಡಮ್ ಹತ್ರ ಬಂದು ಹೇಳಿದಾಗ ನೀವು ಗರ್ಭಕೋಶಕ್ಕೆ ಹಾಸ್ಪಿಟ್ಲಿಗೆ ಹೋಗಂಗಿರಲಿಲ್ಲ, ರಿಮೂವ್ ಮಾಡ್ಸಂಗಿರಲಿಲ್ಲ, ಇಲ್ಲೇ ನಾರ್ಮಲಲ್ಲೇ ಹೋಗ್ತಿತ್ತು ಅಂದರು. ಆಗ ನನಗೆ ಬೇಜಾರಾಯಿತು. ನಾವು ಅಲ್ಲಿ ಲಕ್ಷಗಟ್ಟಲೆ ಆಸ್ಪತ್ರೆಗೆ ಸುರಿಯೋದಕ್ಕಿಂತ ನಮಗೆ ಸೈಡ್ ಎಫೆಕ್ಟ್ ಇಲ್ದಲೇ ಇರೋ ಅಂಥ ಇಂಥ ಆಯುರ್ವೇದ ಚಿಕಿತ್ಸೆ ಪಡೆದ್ರೆ ತುಂಬ ಬೆನಿಫಿಟ್ ಅಂತ ಹೇಳ್ತೀನಿ. ಇದು ನಾಲ್ಕಾರು ಜನಕ್ಕೆ, ಹತ್ತಾರು ಜನಕ್ಕೆ ಪರಿಚಯ ಆದರೆ ಇನ್ನೂ ಎಷ್ಟೋ ಜನಕ್ಕೆ ಇದು ಒಳ್ಳೆಯದಾಗುತ್ತೆ ಅಂತ ಹೇಳಕ್ಕೆ ಬಯಸ್ತೀನಿ. ನನಗಂತೂ ತುಂಬ ಒಳ್ಳೆಯದಾಗಿದೆ. ನಾನು ಇಡೀ ಫ್ಯಾಮಿಲಿನ ತಗೊಂಡು ಬಂದು ಇಲ್ಲಿ ಎಲ್ಲರಿಗೂ ನನಗೆ ಗೊತ್ತಿರೋರಿಗೆ ಟ್ರೀಟ್ಮೆಂಟ್ ಕೊಡಿಸ್ಬೇಕು ಅಂತ ನಿರ್ಧಾರ ಮಾಡಿದ್ದೀನಿ. ಅದರಲ್ಲೂ ಮೇಡಮ್ ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ. ಆಮೇಲೆ ಅಡುಗೆನೋ ಅಡುಗೆನವರಂತೂ ನಾವು ದಿನ ಕೇಳ್ತಿದ್ದೀವಿ, ನೀವು ಯಾವ ಥರ ರೆಸಿಪಿ ಮಾಡ್ತೀರಾ, ನಮಗೆ ಇಲ್ಲಿ ಹಾಕ್ಬಿಟ್ಟು ಕಳ್ಸೋದಲ್ಲ, ಹೇಳ್ಕೊಡಿ, ಹೆಂಗೆ ಮಾಡ್ತೀರಾ ತೋರಿಸ್ಕೊಡಿ ಅಂತ ಕೂಡ ಕೇಳ್ತಿದ್ದೀವಿ ಅವ್ರಿಗೆ. ಮೇಡಮ್ ಆಯಿತು ಬರ್ಕೊಡಿ ಅಂತ ಹೇಳ್ತಿದ್ದಾರೆ. ನಮ್ಗೆ ತುಂಬ ಬೆನಿಫಿಟ್ ಆಗಿದೆ ಸರ್. ಇಷ್ಟು ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.